ಹಾಯ್ ಗೈಸ್, ವೀಕ್ಷಕರೇ, ಕರ್ನಾಟಕ ಜನತೆ ನೋಡ್ತಾ ಇರುವಂಥ ವೀಕ್ಷಕರು, ಒಬ್ಬರು ಚಾಲಕರು, ಒಂದು
ಲಗೇಜ್ ಗಾಡಿ, ಗೂಡ್ಸ್ ಗಾಡಿ, ಗೂಡ್ಸ್ ವೆಹಿಕಲ್.
ಗೂಡ್ಸ್ ಗಾಡಿ ಚಾಲಕರು, ಅವ್ರ ಮನಸ್ಸಲ್ಲಿ ನೊಂದಿರತಕ್ಕಂಥ ಇಲ್ಲಿ ಕರ್ನಾಟಕದಲ್ಲಿ ಏನೇನೆಲ್ಲ ಮನಸ್ಸಲ್ಲಿ ಏನೆಲ್ಲ ನೊಂದಿದ್ದಾರೆ ಅವ್ರನ್ನ ಕೇಳೋಣ ಬನ್ನಿ ವೀಕ್ಷಕರೇ. ನಮಸ್ಕಾರ ಯಜಮಾನ್ರೆ, ನಮಸ್ಕಾರ.
ನಮಸ್ಕಾರ ಸರ್.
ಏನೋ ಒಂದು ಈ ಕರ್ನಾಟಕದಲ್ಲಿ ಜಾಸ್ತಿ ಬೂಟ್ಸ್ ಗಾಡಿ ಅದು ಇದು ರ್ಯಾಪಿಟು ಎಲ್ಲ ನಿಲ್ಸಾಕಿರೋ ಗೌರ್ಮೆಂಟ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದಿರೋದು ಒಳ್ಳೇದ ಕೆಟ್ಟದ್ದ?
ಕೆಟ್ಟ ಸರ್. ಮೋದಿ ಸರ್ ಏನು, PM Modi ಅವ್ರು ಏನು ಮಾಡಿದ್ರು,
ಹ್ಮ್
ದುಡ್ಕೊಂಡ್ ತಿನ್ನಕ್ಕೆ ಇವ್ ಸಿದ್ದರಾಮಯ್ಯ ಬಂದು ಫ್ರೀ ಅಂತ ಕೊಡ್ತಾವನೆ. ಏನ್ ಫ್ರೀ ಕೊಡ್ತಾವನೆ?
ಹ್ಮ್ ಹ್ಮ್
ಹೆಣ್ಮಕ್ಳಿಗೆ ಫ್ರೀ ಅಂತ ಮಾಡವನೆ ಬಸ್ಸು.
ಹಾಂ
ಏನು ಹೆಣ್ಮಕ್ಳೇ ಕಾಂಗ್ರೆಸ್ಗೆ ಓಟ್ ಹಾಕೋರ?
ಹ್ಮ್ ಹ್ಮ್
ನಾವು ಗಂಡು ಮಕ್ಳೇನ ಹಾಕಿಲ್ವಾ?
ಹಾಂ
ನಮ್ಮ ಹೆಂಡತಿ ಮಕ್ಳಿಗೆ ನಾವು ಎಲ್ಲಿಗೂ ಕರ್ಕೊಂಡು ಹೋಗೋಕ್ಕೆ ನಮ್ಗೇನು ಅಧಿಕಾರ ಇಲ್ವಾ?
ಹ್ಮ್ ಹ್ಮ್
ನಾವೇನು ದುಡ್ದು ಹಾಕಲ್ವಾ ನಮ್ಮ ಹೆಂಡ್ರಿಗೆ?
ಹ್ಮ್ ಹ್ಮ್
ಅಷ್ಟು ತಾಕತ್ತಿಲ್ಲದೆ ನಾವು ಮದುವೆ ಆಗಿರ್ತೀವ ನಾವು.
ಹೌದು.
ಇವ್ನ್ ಯಾಕೆ ಬೇಕು ಇವಾಗ ಇದು ಮಾಡಿ?
ಹ್ಮ್
ಇವಾಗ ಇನ್ನೊಂದು ಏನ್ ಮಾಡೋಣಂದ್ರೆ, ಅತ್ತೆ ಸೊಸೆಗೆ ಜಗಳ ತಂದಿಟ್ಟವ್ನೆ.
ಹ್ಮ್ ಹಾಂ ಹಾಂ ಹಾಂ
2000 ಫ್ರೀ ಕೊಡ್ತೀನಿ ಅಂತ ಹೇಳ್ಬಿಟ್ಟು
ಹಾಂ ಹಾಂ
ಯಾರಿಗೆ ಕೊಡ್ತಾನೆ? ಅತ್ತೆ ಕೊಡ್ಬೇಕು, ಸೊಸೆ ಕೊಡ್ಬೇಕು?
ಹಾಂ ಅವರು ಹೇಳಿರೋದು
ಎಲ್ಲ ಎಲ್ಲ ಕಿರಿಕ್ ಮಾಡಿಟ್ಟವನೆ ಸರ್.
ಇವಾಗ ಕರ್ನಾಟಕದಲ್ಲಿ
ಇದರಿಂದ ಎಷ್ಟೊಂದು ಇನ್ಸಿಡೆಂಟ್ ಆಗಿದಾವೆ, ಎಷ್ಟೊಂದು ಆಕ್ಸಿಡೆಂಟ್ ಆಗಿದಾವೆ.
ಶಕ್ತಿ ಹಾಂ ಹ್ಮ್
ಯಾತ್ರೆ ಮಾಡ್ತೀನಂತ ಹೋಗಿ ಎಷ್ಟೊಂದು ಎಲ್ಲ ಫ್ಯಾಮಿಲಿಲೆಲ್ಲ ಫುಲ್ ಬಿರುಕು ಬಂದು ಬಿಟ್ಟಿದಾವೆ.
ಹ್ಮ್ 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 ಹ್ಮ್
ಏನ್ ಮಾಡ್ಬೇಕು ಹೇಳಿ ಇವನ್ಗೆ ಸಿದ್ದರಾಮಯ್ಯಗೆ?
ಅದೇ ಕಾಂಗ್ರೆಸ್ ಸರ್ಕಾರ ಬಂದು ಬಸ್ಸು ಫ್ರೀ ಕೊಟ್ಟಿದ್ದಾರೆ ಮಹಿಳೆಯರಿಗೆ, ಅಕ್ಕಿ ಫ್ರೀ ಕೊಟ್ಟಿದ್ದಾರೆ, ಶಕ್ತಿ ಯೋಜನೆ ಕರೆಂಟ್ ಬಿಲ್ ಫ್ರೀ ಕೊಟ್ಟಿದ್ದಾರೆ, ಇದೆಲ್ಲ.
ಹಾ, ಮಹಿಳೆಯರು ಫ್ರೀ ಕೊಟ್ಟನ. ಹಾ, ಕರೆಂಟ್ ಬಿಲ್ ಕಟ್ಟೋನೆ ಅವನು, ನಾವೇ ಕಟ್ಬೇಕಲ್ವಾ?
ಹಾಂ ಹ್ಮ್
ಏನ್ 200 ಯೂನಿಟ್ ಇನ್ನು ಅದ್ರ ಮೇಲೆ ಜಾಸ್ತಿ ಆದ್ರೆ ನಾವೇ ಕೊಡ್ಬೇಕಲ್ವಾ?
ಹ್ಮ್ ಅದಕ್ಕೆ ನಾನು ಹೇಳ್ತೀನಿ, ವಯಸ್ಸಾದವ್ರಿಗೆ 60ರಿಂದ 70 ವರ್ಷ.
ಹಾ, 60 ಏಜ್ ಮೇಲೆ ಆದವರಿಗೆ ಫ್ರೀ ಕೊಟ್ರೆ ಅದು ಮಾತು ಆ ಮಾತಿಗೆ ಒಪ್ಕೊಂತೀವಿ.
ಹ್ಮ್ ಹ್ಮ್
60 ಏಜ್ ಆದವ್ರಿಗೆ ಲೇಡೀಸ್ ಆಗ್ಲಿ ಜೆಂಟ್ಸ್ ಆಗ್ಲಿ ಅವ್ರಿಗೆ ಫ್ರೀ ಕೊಟ್ರೆ ಅದು ಮಾತಿಗೆ ಒಪ್ಕೊಂತೀವಿ.
ಹ್ಮ್ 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 ಹಾಂ ಇವಾಗ
ಲೇಡೀಸ್ ಮಾತ್ರ ಫ್ರೀ ಅಂತಂದ್ರೆ ಇವಾಗ BMTC bus driver ಅವರು ಇಲ್ಲೇ ಇದಾರೆ.
ಹ್ಮ್ ಹ್ಮ್
BMTC circle ಐತಲ್ಲ ಅಲ್ಲಿ, ಅದು ಸ್ಟಾಪೇ ಅಲ್ಲ, ಅದು ಸ್ಟಾಪ್ ಇದೆ ಇಲ್ಲಿ ಮುಂದೆ, ಅಲ್ಲಿ ಸಿಗ್ನಲ್ಲು ಇಲ್ಲ,
ಹಾಂ ಹಾಂ ಹ್ಮ್ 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 ಹ್ಮ್
ಅಲ್ಲಿ ನಿಲ್ಸೋದಿಲ್ಲ. ಹೆಣ್ಮಕ್ಳು ಕೈ ಅಡ್ಡ ಮಾಡಿದ್ರೆ ನಿಲ್ಲಿಸ್ತಾರೆ,
ಹ್ಮ್ ಹ್ಮ್ ಹಾಂ ಹಾಂ ಅದಕ್ಕೆ
ವಯಸ್ಸಾದವ್ರ ಕೈ ಮಾಡಿದ್ರೆ ನಿಲ್ಲಿಸಲ್ಲ.
ಅದೇನು ಫ್ರೀ ಕೊಟ್ಟಿದ್ದಾನೆ ಸಿದ್ದರಾಮಯ್ಯ?
ಏನ್ ಮಾಡ್ತಾನೆ ಅಂತ ಗೊತ್ತಾಗ್ತಾ ಇಲ್ಲ ನಿಮ್ಗೆ.
ಇವಾಗ ಗಂಡ ಹೆಂಡತಿ ಅಂದ್ಮೇಲೆ ಮನೆಗಿರ್ತಾರೆ. ಗಂಡ ದುಡಿದ್ರೆ ಅದ್ರಲ್ಲಿ ಟ್ಯಾಕ್ಸ್ ಕಟ್ಟಬೇಕು, ಗಾಡಿ ತಗೊಂಡ್ರೆ ಟ್ಯಾಕ್ಸ್ ಕಟ್ಟಬೇಕು.
ಹಾ ಹಾ ಎಲ್ಲ ಕಟ್ಬೇಕು,
ಇವಾಗ ನೀನೊಂದು ಬೈಕ್ ತಗೊಂಡ್ರು ಟ್ಯಾಕ್ಸ್ ಕಟ್ಟಬೇಕು, ಒಂದು ಆಟೋ ತಗೊಂಡ್ರು ಟ್ಯಾಕ್ಸು,
ಎಲ್ಲ ಕಟ್ಬೇಕು, ಎಲ್ಲ ಆಟೋ, ಟೂ ವೀಲರು ಏನ್ ತಗೊಂಡ್ರು ಟ್ಯಾಕ್ಸ್ ಕಟ್ಬೇಕು.
ಎಲ್ಲ ತಗೊಂಡು ಕಟ್ತೀಯ.
ತಂದು ಹಾಕೋರೆ ನಾವು.
ಹಾಂ, ತಗೊಂಡ್ ಬಿಡ್ತಾನೆ, ಕಟ್ತಾನೆ. ಆ ದುಡ್ಡು ನಮ್ಮ ಹತ್ರ ಕಿತ್ತು ಹೆಂಡ್ತಿಗೆ ಫ್ರೀಯಾಗಿ ಕೊಡ್ತಾನೆ. ಅದೇ
ಹೆಂಡ್ತಿ ಫ್ರೀ ಕೊಡ, ಯಾಕೆ ನಮ್ಮ ಹೆಂಡ್ತಿಗೆ ನಮ್ಗೆ ಸಾಕೋದು ನಮ್ಗೆ ಗೊತ್ತಿಲ್ವಾ?
ಅಲ್ಲ, ಇವಾಗ ಎಷ್ಟೋ ಜನ ಎಷ್ಟೋ ವರ್ಷದಿಂದ ಸಾಕೊಂಡು ಮಕ್ಕಳು ಮರಿ ಅಜ್ಜ ಅಜ್ಜಿಗಳನ್ನ ಸಾಕೊಂಡು ಬಂದಿದ್ದಾರೆ. ಈ 5 ವರ್ಷ ಆಡಳಿತ ಇದ್ದಾಗ ಕೊಡ್ತಾನೆ, ಆಡಳಿತ ಮುಗಿದ್ಮೇಲೆ
ಖರೆ ರೀ ಸರ, ಇದು ಹೇಳೋದು ಖರೆ ಅದ ರೀ.
ಹಾ ಹಾ ಹ್ಮ್ ಹ್ಮ್
ನಾವು ಗುಲ್ಬರ್ಗ ಹೋದ್ರಿ, ಉತ್ತರ ಕನ್ನಡದವ್ರು, ನಾವು ಗುಲ್ಬರ್ಗದವ್ರು, ನಮ್ಮ ಲ್ಯಾಂಗ್ವೇಜ್ದಾಗ ಹೇಳ್ತೀವಿ ಕರೆ, ನಾವು ಯಾರಿಗೂ ಬಯಲ್ರಿ.
ಹಾ ಹಾ
ನಾವು ಬರ್ತೀವಿ ಇಲ್ಲಿಗೆ ದುಡ್ಡು ತಿನ್ಲಕ್ಕ.
ಹ್ಮ್ ಹ್ಮ್ ಹ್ಮ್
ನಾವು ಇಲ್ಲಿ ಅವ ಲಾಯರ್ ಜಗದೀಶ್ ಹೇಳ್ದನ್ರಿ, ಯಾವ್ದಾವ್ದು ಜಿಲ್ಲೆಗಳಿಂದ ಬಂದು ಆಟೋ ಮಾಫಿಯಾ ಮಾಡ್ತೀವಿ ಅಂತ ಅನ್ನಲ್ರಿ,
ಹ್ಮ್ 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 ಹ್ಮ್
ಯಾವ್ದಾವ್ದು ಜಿಲ್ಲೆಗಳಿಂದ ಅಂತ ಅನ್ನಲ್ರಿ.
ಹ್ಮ್
ಉತ್ತರ ಕನ್ನಡದವ್ರು ಇಲ್ಲಿಂದ ಹೋದ್ರಲ್ಲಿ ಇಲ್ಲಿ ಬೆಂಗಳೂರದಾಗ ಏನದ ರೀ, ಬೆಂಗಳೂರದಾಗ ಏನದ, ಇಲ್ಲಿ ಲೋಕಲ್ ಮಂದಿ ಏನ್ ಮಂದಿ ಅರ ಇಲ್ಲಿ, ಅವ ಯಾವ್ದವನಂತ ಅವನಿಗೂ ಗೊತ್ತಿಲ್ಲ.
ಹ್ಮ್ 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 ನೀವು ಉತ್ತರ ಕನ್ನಡದವರಾ?
ಗುಲ್ಬರ್ಗ, ಕಲಬುರ್ಗಿ ನಾವು ಬರ್ತೀವಿ, ನಮ್ಮಷ್ಟಕ್ಕೆ ನಾವು ಕೆಲಸ ಮಾಡ್ತೀವಿ, ನಮ್ದು ಏನದ ಆದ್ರ ಕೆಲಸ ಮಾಡ್ತೀವಿ.
ಹಾ ಹಾ ಓ ಹಾ ಹಾ ಕಲಬುರ್ಗಿ. ಇವಾಗ ನಿಮ್ದು ಬೂಟ್ಸ್ ಗಾಡಿ ಇದೆಯಾ?
ಗೂಡ್ಸ್ ಗಾಡಿ ಸರ್
ಹಾ ಹಾ ಬೂಟ್ಸ್ ಗಾಡಿಯಲ್ಲಿ ದಿನಕ್ಕೆ ಎಷ್ಟು ದುಡಿಮೆ ಮಾಡ್ತೀರಾ ನೀವು?
ಮುಂಚೆ ಮಾಡ್ತಿದ್ವಿ ಸರ್, 4,500 5,000 ಮಾಡ್ತಿದ್ವಿ.
ಹಾ
ಹಂಗಂತ ಎಲೆಕ್ಟ್ರಿಕ್ ಗಾಡಿಲಿ ಮಾಡ್ತಿದ್ವಿ.
ಹಾ
ಎಲೆಕ್ಟ್ರಿಕ್ ಗಾಡಿಲೇ 3 ಓವರ್ ಚಾರ್ಜಿಂಗ್ ಮಾಡ್ಕೊಂಡು ಮಾಡ್ತಾ ಇದೀನಂತ. ಇವಾಗ CNG ಗಾಡಿ ತಗೊಂಡಿದ್ದೀನಿ, ಇವಾಗ ಏನು ದುಡಿಮೆ ಇಲ್ಲ.
ಹ್ಮ್ ಅದೇ CM.
ಇವಾಗ two wheeler Rapido close ಮಾಡ್ತಾನು, ಓಕೆ.
ಹ್ಮ್ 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 ಹ್ಮ್
ಪ್ಯಾಸೆಂಜರ್ ಆಟೋದವರು, ಆಟೋ ಅವ್ರದ್ದು ಆಟೋ ನಮ್ದು ಆಟೋ.
ಹ್ಮ್ ಹ್ಮ್
ಇವಾಗ ಅವರು ಲಗೇಜ್ ಹೊಡಿತಾರೆ, ಪ್ಯಾಸೆಂಜರ್ ಹೊಡಿತಾರೆ.
ಹ್ಮ್ ಹ್ಮ್
ನಾವು ಲಗೇಜ್ ಗಾಡಿದವ್ರು ಏನ್ ಮಾಡೋ ಹೇಳಿ
ಹ್ಮ್ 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 ಅದೇ ಇವಾಗ ಆಟೋ ಅದು.
ತಿಳ್ಕೊಬೇಕಲ್ವ ಅವರು.
ಹೌದೌದು. ಇವಾಗ ಸಿದ್ದರಾಮಯ್ಯ ಬಗ್ಗೆ ನೀವೇನು ಹೇಳ್ತೀರಾ? ಮುಖ್ಯಮಂತ್ರಿ ಬಗ್ಗೆ ಎಲ್ಲ ಫ್ರೀ ಕೊಟ್ಟಿರೋದು ಒಳ್ಳೇದ ಇಲ್ಲ ಕೆಟ್ಟದ್ದ?
ಕೆಟ್ಟದ್ದು, ಫುಲ್ ಕೆಟ್ಟದ್ದು.
ಹ್ಮ್ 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 ಇವಾಗ ನಿಮ್ಮ ವೈಫ್ಗೂ ಫ್ರೀ ಕೊಟ್ಟಿದ್ದಾನಲ್ಲ, ಎಲ್ಲಾದ್ರೂ ಅಡ್ಡಾಡ್ಬೋದು.
ಯಾಕೆ ನಮ್ಮ ಹೆಂಡತಿ ಮಕ್ಕಳಿಗೆ ನಾವು ಕರ್ಕೊಂಡು ಹೋಗಕ್ಕೆ ನಮ್ಗೇಂತ ಇಲ್ವಾ?
ಹ್ಮ್ ಹಾ ಹಾ
ನಮ್ಮ ಹತ್ರ ತಾಕತ್ತಿಲ್ವಾ?
ಅದಕ್ಕೆ ಫ್ರೀ ಕೊಟ್ಟಾನೆ, ಅಕ್ಕಿ ಫ್ರೀ ಕೊಟ್ಟಾನೆ.
ಇಲ್ರಿ ಸರ್.
ಡಿಪ್ಲೊಮಾ ಓದಿರೋರ್ಗೆ 1,500 ಕೊಡ್ತಾರೆ, BCom ಮಾಡಿರೋರ್ಗೆ 3.
ಅಯ್ಯ ಹೂತ್ರ ನಿಮ್ಮ ಅನ್ನ ನಾವು ಕಟ್ಕೊಂಡಿವಿ ಅಂದ್ಮೇಲೆ ನಮ್ಮ ಹೆಂಡತಿಗೆ ಅನ್ನ ತಂದು ಹಾಕ್ಲಿಕ್ಕೆ ನಮ್ಗೆ ಆಗಲ್ಲೇನ್ರಿ ಸರ?
ಹಾ ನಿಮ್ಗೆ ಈಗ ನೀವೇನು ಎಜುಕೇಶನ್ ಮಾಡಿದ್ದೀರಿ ಈಗ?
Diploma holder.
ಹಾ, ಮತ್ ನಿಮ್ಗೆ 1,500 ಬರ್ತಾ ಇಲ್ವಾ ಈಗ?
ಅಯ್ಯೋ 1,500 ಅವನವನು ಫ್ರೀದಾಗ ನಾವು ತಗೊಂಬಂದ್ರೆ ನಮ್ಗೆ ಇಂಟ್ರೆಸ್ಟ್ ಇಲ್ರಿ.
ಹ್ಮ್
ಮೋದಿ
ಹಾ
ಹಿಂದಿದಾಗ ಹೇಳೇನ್ರಿ, ನಿಮ್ಗೆ ಅರ್ಥ ಆಗ್ತದಿಲ್ಲ ಗೊತ್ತಿಲ್ರಿ.
ಇಲ್ಲ, ಹೇಳಿ ಹೇಳಿ ಹೇಳಿ.
ಕೋನ್ ಬಿ ಕಿಸಾನ್
ಹಾ
मांग को नहीं खाना, कमा को खाना, ಉನ್ಕಾ ಜೋ ಭಿ ಹೈ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಮೊದಲು ಒಂದು ರೂಲ್ಸ್ ಇತ್ರಿ, ಅದು ಜಮೀನು ಜಮೀನು ಯಾರು ಹೊರಗಿನವರು ಖರೀದಿ ಮಾಡೋಂಗಿಲ್ಲ ಅಂತ.
ಹ್ಮ್ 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 ಜಮೀನ್ ಹಾ ಹಾ ಹ್ಮ್
ಇವಾಗ ಮೋದಿಯವರು ಔಟ್ ಆಫ್ ದವ್ರಿಗೂ ಖರೀದಿ ಮಾಡ್ಲಿಕ್ಕೆ ಕೊಟ್ಟವ್ನಿ ಮೋದಿ.
ಹ್ಮ್ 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 ಹ್ಮ್
ಯಾಕೆ ಅವರು ಫ್ರೀನಲ್ಲಿ ಏನು ಕೊಟ್ಟಿಲ್ಲ ಮೋದಿ.
ಹ್ಮ್
ರೇಷನ್ನು ಫ್ರೀನಲ್ಲಿ ಕೊಟ್ಟಿಲ್ಲ,
ಹ್ಮ್
ಫ್ರೀನಲ್ಲಿ ಕೊಟ್ಟಿಲ್ಲ.
ಹ್ಮ್
ಅವ್ರ ಅವ್ರದ್ದು ಹಕ್ಕಿದೆ, ಅವ್ರವ್ರ ಜಮೀನು ಯಾರಿಗೂ ಮಾರ್ಕೋಬಹುದು ಅವರು, ಅವ್ರ ಇಷ್ಟ ಅವ್ರದ್ದು.
ಹ್ಮ್ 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 ಹಾ ಹಾ ನಿಮಗ್ ಮದುವೆ ಆಗಿದೆಯಾ?
ಇವನೇನು ಆಗಿದೆ ಸರ್.
ಎಷ್ಟು ಜನ ಮಕ್ಳಿದ್ದಾರೆ?
3 ಜನ ಸರ್,
ಓ, ಗಂಡು ಮಕ್ಳು ಎಷ್ಟು ಜನ?
ಒಂದು
ಒಂದು ಗಂಡು ಎರಡು ಹೆಣ್ಣ?
2 ಹೆಣ್ಣು.
ಹಾ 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 ಊರಲ್ಲೇ ಓದ್ತಾವ್ರೆ.
ಹಾ, ಊರಲ್ಲಿದ್ದಾರೆ.
ಹ್ಮ್ ಹ್ಮ್
ಅಲ್ಲಿಂದ
ಇವಾಗ ಸಿದ್ದರಾಮಯ್ಯ ಮುಂದಕ್ಕೆ ಕಾಂಗ್ರೆಸ್ ಪಕ್ಷ ಗೆದ್ರೆ ಒಳ್ಳೇದ, ಇಲ್ಲ BJP ಗೆದ್ರೆ ಒಳ್ಳೇದ, JDS ಗೆದ್ರೆ ಒಳ್ಳೇದ, ಇಲ್ಲ ಈಗ ಹೊಸ್ದಾಗ ಒಂದು ಪಕ್ಷ ಕಟ್ಟವ್ರೆ KRS ಪಕ್ಷ ಅಂತ.
KRS ನಮ್ ಯಡಿಯೂರಪ್ಪಂದೇ ಅಲ್ವಾ?
ಅಲ್ಲ, KRS ಪಕ್ಷ ಅಂತ ಅವ್ರು ಬಂದು KRS ಪಕ್ಷದವ್ರು ಏನಾಗಿದೆ ಅಂದ್ರೆ ಇಡೀ ಆಟ ರೋಡ್ನಲ್ಲಿ ನಿಲ್ಸಿದ್ರು, ಬೈಕು ಇಂಥವನ್ನೆಲ್ಲ ಎತ್ಕೊಂಡು ಹೋಗ್ತಾ ಇದ್ರು ಪೊಲೀಸ್ನವ್ರು ಬಂದು.
ಹಾ ಹಾ
ಅಂಥವ್ರನ್ನ ತಡೆದು ನಿಲ್ಸಿದ್ದೆ KRS ಪಕ್ಷದವ್ರು. ಈಗ ಆ KRS ಪಕ್ಷದವರು ಇವಾಗ ಲಂಚನ ಎಲ್ಲಿ ಕೊಡ್ತಾ ಇರ್ತಾರೆ, ಆ ಪೊಲೀಸರು RTOದವ್ರು ಎಲ್ಲ ಲಂಚ ತಗೊಳ್ಳೋದನ್ನ ಹಿಡ್ದು ಅವರು ಬಟಾಬೈಲ್ ಮಾಡ್ತಾವ್ರೆ.
ಓಕೆ ಡನ್, ಅದಕ್ಕೆ ಒಪ್ಕೊಂತೀನಿ, ಅದಕ್ಕೆ ಒಪ್ಕೊಂತೀನಿ.
KRS ಪಕ್ಷ ಅಂತ ಲಂಚ ಮುಕ್ತನ ತುಳಿದಾಕುವಂತ ಸರ್ಕಾರನ ಮಾಡ್ಬೇಕೋ ಬೇಡವಾ ಅಂದ್ರೆ ಇವಾಗ KRS ಪಕ್ಷ ಹೋರಾಟ ಮಾಡಿ ಯಾರು ನೊಂದು ಜೀವಕ್ಕೆ
okay sir, ಒಪ್ಕೊಂತೀನಿ ಪಕ್ಕಾ ಸರ್. ಅದು ಮಾಡ್ಬೇಕು, ಅದು ಮಾಡ್ಬೇಕು. ಅದೇ ಸರ್, ನಾವು ಮಾಡ್ಬೇಕಂತಿರ್ತೀವಿ, ನಾವು ಡ್ರೈವರ್ಗಳು. ಇವಾಗ ಇಲ್ಲಿ ಕೇಳಿ, ಇವಾಗ ನೀವು ಕೇಳಿದ್ರಲ್ಲ, ನೀವು ಕೇಳಿದಕ್ಕೆ ನಾನು ಹೇಳ್ತಾ ಇದೀನಿ, ಅದು ಮಾಡ್ಬೇಕಂತ
ಹ್ಮ್ ಹ್ಮ್ ಹ್ಮ್
ಸರ್, ಇದು ಮಾಡ್ಬೇಕಂದ್ರೆ ಹೋರಾಟ. ಒಂದ್ ದಿವಸ ನಾವು ಹೋರಾಟ ಮಾಡಕಂತ ನಿಂತ್ರೆ ಒಂದ್ ದಿವಸ ಬಾಡಿಗೆ, ದಿನದ ಬಾಡಿಗೆ ನಿಲ್ಲುತ್ತೆ. ಊರಿಗೇನ್ ಕಳ್ಸ್ಬೇಕು, ನಾವೇನ್ ತಿನ್ಬೇಕು, ಮನೆಗೇನ್ ಕಳ್ಸ್ಬೇಕು, ನಮ್ ಗಾಡಿಗೆ CNG ಏನ್ ಹಾಕ್ಬೇಕು, ನಮ್ ಕಷ್ಟ ನಮ್ಗೆ.
ಅದೇ. ಹೌದು. ಹೌದು.
ಅದರಲ್ಲಿ ಟೂ ವೀಲರ್ಗಳು, ನಮ್ಮ ಹೆಣ್ಮಕ್ಳು, ಅಕ್ಕ ಮಹಾದೇವಿಗಳು, ನಾವು ಉತ್ತರ ಕನ್ನಡದವರು, ಅಕ್ಕ ಮಹಾದೇವಿಗಳು ಒಂದ್ ಕಡೆ ಇಂಡಿಕೇಟರ್ ಹಾಕ್ತಾರೆ, ಒಂದ್ ಕಡೆ ತಗೊಂಡ್ ಹೋಗ್ತಾರೆ ಗಾಡಿ.
ಹಾ. ಹಾ. ಹೌದು ಹೌದು.
ಲಗೇಜ್ ಗಾಡಿ, ಕಂಟೈನರ್ ಗಾಡಿ ಅಂತ ನೋಡಲ್ಲ, ಲೋಡ್ ಇರುತ್ತೆ ಗಾಡೀಲಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಏನೋ ಒಂದ್ 100 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾರಂತ ಎಕ್ಸ್ಟ್ರಾ ಲೋಡ್ ಹಾಕೊಂಡು ಹೋಗ್ತೀವಿ.
ಹಾ ಹಾ.
ಇವ್ರು ಅದನ್ನು ನೋಡಲ್ಲ.
ಹ್ಮ್ ಹ್ಮ್.
ಬ್ರೇಕ್ ತುಳಿದ್ರೆ ಬ್ರೇಕ್ ನಿಲ್ಲಲ್ಲ.
ಹ್ಮ್.
ಸುಮ್ಮನೆ ಟಚ್ ಆದ್ರೆ
ಹಾ.
ಸರ್ ಇನ್ಶೂರೆನ್ಸ್ ಕ್ಲೇಮ್ ಆಗುತ್ತೆ, ದುಡ್ಡು ಬರುತ್ತೆ ಅವರಿಗೆ.
ಹೌದೌದು.
ಆದ್ರೆ ಪೇನ್ ಯಾರು ತಡ್ಕೊಳ್ಳ ಸರ್?
ಹೌದೌದು.
ಅವ್ರಿಗಲ್ವಾ ನೋವು?
ಹೌದೌದು.
ಕೋರ್ಟ್ ಕೇಸ್ ಏನಿದ್ರು ಅದು ಮುಂದಕ್ಕೆ ಆಗತ್ತೆ, ಹೌದಲ್ವಾ?
ಹ್ಮ್. ಹೌದೌದು. ಹೌದು. ಈಗ KRS ಪಕ್ಷಕ್ಕೆ ಬೆಂಬಲ ಕೊಡ್ತೀರಾ ಹೆಂಗೆ?
ಕೊಡ್ತೀವಿ ಸರ್.
KRS ಪಕ್ಷ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾ ಐತೆ.
Okay sir,
ಅವಾಗ ರೋಡ್ಗಳ ಕಾರ್ ನಿಲ್ಲಿಸ್ಲಿ, ಬೈಕ್ ನಿಲ್ಲಿಸ್ಲಿ, ಎತ್ತಾಕೊಂಡೋಗಿ ದುಡ್ಡುಗಳು ತಗೊಳ್ತಾ ಇದ್ರು.
okay sir, okay sir,
ಅದನ್ನ ನಿಲ್ಸಿದ್ದೆ KRS ಪಕ್ಷ.
okay sir,
ಅಂತವ್ರನ್ನ ನಾವು ಬೆಂಬಲ ಕೊಟ್ಟು ಅಂತ ಸರ್ಕಾರನ ತರಬೇಕು ಅಂತ ನಾವಿದ್ದೀವಿ.
ಪಕ್ಕಾ ಸರ್.
ಹಾ.
ಅಂಥವ್ರಿಗೆ ನಾವು ಬೆಂಬಲ ಯಾವಾಗ್ಲೂ ಇರ್ತೀವಿ.
ಈ ಕಾಂಗ್ರೆಸ್ ಸರ್ಕಾರನೂ ಬೇಡ, ಬೇರೆ ಸರ್ಕಾರಗಳೇ ಬೇಡ, ಹೊಸ ಸರ್ಕಾರ ಕಟ್ಟಬೇಕು.
ಓಕೆ ಸರ್, ಪಕ್ಕಾ ಸರ್.
ಅದಕ್ಕಾಗಿ KRS ಪಕ್ಷದವರು ನಿಮ್ಗೆಲ್ಲೇ ಏನಾದ್ರು
ಆದ್ರೆ ಸಿದ್ದರಾಮಯ್ಯ ಸರ್ಕಾರ ನಮ್ಗೆ ಬೇಡ.
ಇವಾಗ KRS ಪಕ್ಷ ಹೊಸದಾಗಿ ಹೋರಾಟ ಮಾಡಿ ಅಂಥವ್ರನ್ನ ಗೆಲ್ಲಿಸ್ಬೇಕು ಅಂತ ನಾವಿದ್ದೀವಿ.
Okay sir, done.
ಅದಕ್ಕೇನ್ ಬೆಂಬಲ ಕೊಡ್ತೀರಾ ಹೆಂಗೆ ಉತ್ತರ ಕನ್ನಡದವರು?
ಕೊಡ್ತೀವಿ ಸರ್, ಕೊಡ್ತೀವಿ ಸರ್.
ಹಾ.
ಡಬಲ್ ತಂಬು.
ಅದಕ್ಕೆ KRS ಪಕ್ಷ ಅಂತ ಬರುತ್ತೆ, ಅದಕ್ಕೆ ಓಟ್ ಹಾಕಿ ಅವ್ರನ್ನ ಗೆಲ್ಲಿಸಿದ್ರೆ ನಮ್ಮ ಕರ್ನಾಟಕ, ಅಖಂಡ ಭಾರತ ಕರ್ನಾಟಕ ಲಂಚ ಮುಕ್ತ ದೂರ ಆಗುತ್ತೆ.
ಓಕೆ ಸರ್, ಹೌದು ಸರ್.
ಅಂಥವ್ರು ಬರ್ಬೇಕು.
ಇವಾಗ ಟ್ರಾಫಿಕ್ ಪೊಲೀಸರಿಗೂ ಹೆಂಗಾಗ್ಬಿಟ್ಟದೆ ಅಂದ್ರೆ, ಇವಾಗ ಅವರು ಚಲನ್ ಚಲನ್ ಮಾಡಂಗಿಲ್ಲ.
ಹಾ. ಅವರು ಇವಾಗ ಹ್ಮ್.
ಮ್ಯಾಜಿಸ್ಟ್ರೇಟ್ಗೆ ಕಟ್ಬೇಕು ಡ್ರೈವರ್ಗಳು, ಯಾರಾದ್ರು ಬಿ ಯಾರಿದ್ರು ಬಿ ಹಂಗಾಗ್ಯದ್ರಿ.
ಹಾ. ಆ KRS ಪಕ್ಷ ಬಂದು ಪೊಲೀಸರುಗಳೆಲ್ಲ ಅದುರ್ತಾವ್ರೆ.
ಬರ್ಬೇಕ್ರಿ ಸರ, ಬರ್ಬೇಕ್ರಿ ಅದು.
ಹಾ. ಅವರು ಒಳ್ಳೆ ಸರ್ಕಾರ ಬರಬೇಕು. ಕೃಷ್ಣಾರೆಡ್ಡಿ ಅಂತ ಅವ್ರ ಹೆಸರು. ಅವರು ಖಡಕ್ಕಾಗಿ ಮಾತಾಡ್ತಾರೆ. ಅವ್ರನ್ನ MLA
ನಾವು ಬಿ ಕಡಕ್ಕೆ ಇದ್ದೀವ್ರಿ ಸರ,
ಕೃಷ್ಣಾರೆಡ್ಡಿ ಅಂತ ಮುಖ್ಯಮಂತ್ರಿ ಮಾಡಿ KRS ಪಕ್ಷನ ಬೆಂಬಲಕ್ಕೆ ತಂದು ಗೆಲ್ಲಿಸ್ಬೇಕು. ಈ ಕರ್ನಾಟಕ ಲಂಚ ಮುಕ್ತ ಹೋಗಿ ಅಖಂಡ ಕರ್ನಾಟಕ ಆಗ್ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ.
ಪಕ್ಕ ರೀ ಸರ್.
ಇದಕ್ಕೆ ನೀವು ಬೆಂಬಲ
ನಮ್ದು ಫುಲ್ ಬೆಂಬಲ ಅದ ರೀ,
ಅದಕ್ಕೆ ಬೆಂಬಲ ಕೊಡ್ಬೇಕು ಅಂತ ಹೇಳ್ತಾ ಇದ್ದೀನಿ ಮಾತ್ರ.
ಕೊಡ್ತೀವ್ರಿ ಸರ್.